ವಿರಾಮದ ಬಳಿಕ ವಾರ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಧನಸ್ಸು ಇಂದ ಇನ್ನುಳಿದ ನಾಲ್ಕು ರಾಶಿಗಳ ಇಡೀ ವಾರದ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ನೋಡ್ತಾ ಹೋಗೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದೆ? ಅನಗತ್ಯ ಖರ್ಚುಗಳನ್ನು ಸೂಚಿಸ್ತಾ ಇದೆ. ಸಣ್ಣ ಪುಟ್ಟ ಲಾಭ ಇಲ್ಲ ಅಂತಲ್ಲ, ಯಾಕೆಂದರೆ ಮಾಂದಿಯ ಸಂಚಾರ ಲಾಭಕ್ಕೆ ಹೋದಾಗ ಸ್ವಲ್ಪ ಮಟ್ಟಿಗೆ ಲಾಭ ಬರ್ತದೆ. ಆದರೆ ಕೆಲಸದಲ್ಲಿ ಸ್ವಲ್ಪ ಸಂಕಟ ಪಡ್ತೀರಾ, ಅನಗತ್ಯವಾಗಿ ಖರ್ಚು ಮಾಡಿಕೊಂಡು ಅದರಿಂದಲೂ ವ್ಯಥೆ ಪಡುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಬುದ್ಧಿಬಲದಿಂದ ಹೋರಾಟ ಇವುಗಳಿಂದ ಸಾಧನೆ ಉಂಟಾಗುತ್ತೆ. ಕಾರಣ ಏನಪ್ಪ ಅಂತಂದರೆ ಪಂಚಮ ಸ್ಥಾನದ ಅಧಿಪತಿಯ ಬಲ ಇರೋದರಿಂದಾಗಿ. ಹೀಗಾಗಿ ಸ್ವಲ್ಪ ಚುರುಕಾಗಿ, ಸ್ವಲ್ಪ ಫೋರ್ಸ್ ಅಂತೀವಲ್ಲ, ಆ ರೀತಿಯಲ್ಲಿ ಕೆಲಸಗಳನ್ನು ನೀವೇ ಮಾಡಿಕೊಂಡು ಮುಗಿಸಿ ಅದನ್ನು ಸಾಧನೆ ಮಾಡ್ತಕ್ಕಂಥದ್ದು ಕೂಡ ಇದೆ. ಆತಂಕ ಬೇಡ. ಆದರೆ ಸಣ್ಣ ಪುಟ್ಟ ತೊಡಕುಗಳಿಗೆ, ಸಂಕಷ್ಟಗಳಿಗೆ ಸಿಲುಕುವ ಸಾಧ್ಯತೆ ಇದೆ. ಈ ವಾರದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ನಿಮಗೆ ಕೆಲಸದಲ್ಲಿ ಸ್ವಲ್ಪ ಅನುಕೂಲವೂ ಇದೆ, ಸ್ವಲ್ಪ ಪ್ರೆಷರು ಜಾಸ್ತಿ ಆಗುತ್ತೆ. ಸ್ವಲ್ಪ ದುಃಖದ ವಾತಾವರಣ, ಸೋಲಿನ ವಾತಾವರಣ ಸಾಮಾನ್ಯವಾಗಿರ್ತದೆ. ಸಾಧಾರಣವಾಗಿದೆ ನಿಮ್ಮ ಪ್ರಯಾಣ. ಕುಜ ಆರನೇ ಮನೆಗೆ ಬಂದರೆ ಒಳ್ಳೆಯದು. ಒಂದು ರೀತಿಯಲ್ಲಿ ಈ ಪಾಪಗ್ರಹಗಳು ಆರರಲ್ಲಿದ್ದರೆ ಬಹಳ ಹೆಚ್ಚಿನ ಫಲ ಕೊಡ್ತವೆ ಅಂತ. ಹೀಗಾಗಿ ಏನಾಗುತ್ತೆ ನಿಮಗೆ, ನೀವು ಈ ಶತ್ರುಗಳ ಬಾಧೆಯಿಂದ ದೂರ ಆಗ್ತೀರಾ, ಸಾಲ ಬಾಧೆಯಿಂದಲೂ ಬಿಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ರೀತಿಯ ಒಂದು ಸಾಧ್ಯತೆ ಕೂಡ ಇದೆ. ಒಳ್ಳೆಯದೂ ಇದೆ, ಹೆಚ್ಚಿನ ಆತಂಕ ಬೇಡ. ಆದರೆ ಈ ಸಂಕಟ, ನೋವು ಇವುಗಳ ಬಿಡುಗಡೆಗೆ ಏನಪ್ಪ ಮಾಡೋದು ಪರಿಹಾರಕ್ಕೆ? ಮುಖ್ಯವಾಗಿ ಈ ವಿಷ್ಣು ಸನ್ನಿಧಾನಕ್ಕೆ ಅಥವಾ ನರಸಿಂಹ ಸನ್ನಿಧಾನಕ್ಕೆ ಚಂದನ ಚಕ್ಕೆಯನ್ನು ದಾನ ಮಾಡಿ, ಅದು ತುಂಬ ಉಪಕಾರವಾಗುತ್ತೆ. ಅಲ್ಲಿ ಚಂದನ ತೀಡಿ ಗಂಧಲೇಪನ ಮಾಡಿದ್ರೆ ನಿಮ್ಮ ಎಲ್ಲ ನೋವು ಸಂಕಟವೆಲ್ಲ ಅಳೆದು ಹೋಗುತ್ತೆ. ಇದನ್ನು ಮಾಡಿ. ಇನ್ನು ಮಕರ ಗಮನಿಸೋಣ. ಮಕರ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ವ್ಯವಹಾರಗಳಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಕಾರಣ ಚಂದ್ರ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ಒಳ್ಳೆಯ ಸಲಹೆ, ವಿದೇಶ ವಹಿವಾಟಿನ ಲಾಭ ಇವುಗಳನ್ನೆಲ್ಲ ಕಾಣಲಿಕ್ಕೆ ತುಂಬ ಚೆನ್ನಾಗಿದೆ. ಅನುಕೂಲ. ವೃತ್ತಿಯ ಅಧಿಪತಿ ಕೂಡ ಚಂದ್ರನ ಜೊತೆಗಿದ್ದಾನೆ, ಹೀಗಾಗಿ ತುಂಬ ಚೆನ್ನಾಗಿದೆ. ಸಂಗಾತಿ ಸಪೋರ್ಟ್ ಸಿಗುತ್ತೆ. ನೀವು ಮಾಡ್ತಕ್ಕಂತಹ ಕೆಲಸಗಳಿಗೆ ಆಯಿತು ನಾನಿದ್ದೀನಿ ಜೊತೆಗೆ ಮಾಡು ಅಂತಕ್ಕಂಥ ಒಂದು ಸಪೋರ್ಟ್, ಅದು ತುಂಬ ಚೆನ್ನಾಗಿದೆ, ಅನುಕೂಲವಾಗಿದೆ. ಗೃಹ ಸೌಖ್ಯ ಚೆನ್ನಾಗಿದೆ. ನಿವೇಶನ ಇತ್ಯಾದಿಗಳ ಫಲ ತುಂಬ ಚೆನ್ನಾಗಿರ್ತದೆ. ಹೆಚ್ಚಿನ ಅನುಕೂಲ ಚೆನ್ನಾಗಿದೆ, ಆತಂಕ ಬೇಡ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಗುರುವಾರದಿಂದ ನಿಮಗೆ ಸ್ತ್ರೀಯರಿಗೆ ಸ್ವಲ್ಪ ನಷ್ಟ ಶುರುವಾಗುತ್ತೆ. ವೃತ್ತಿಯಲ್ಲಿ ಯಥಾ ಪ್ರಕಾರ ಅನುಕೂಲ ಚೆನ್ನಾಗಿದೆ, ಅದರಲ್ಲಿ ಸಂಶಯ ಇಲ್ಲ. ಆದರೆ ದಾಂಪತ್ಯದಲ್ಲಿ ಮನಸ್ತಾಪ ಬರೋದು, ದೂರ ಪ್ರಯಾಣಗಳಲ್ಲಿ ಎಲ್ಲೋ ವಿದೇಶ ಪ್ರಯಾಣ ಹೊರಟಿರ್ತೀರ, ಅಂಥ ಕಡೆ ಸ್ವಲ್ಪ ತೊಡಕು, ತೊಂದರೆಗಳು, ವಿಘ್ನಗಳು, ಮುಂದಕ್ಕೆ ಹೋಗ್ತಕ್ಕಂಥದ್ದು, ಪೋಸ್ಟ್ಪೋನ್, ಈ ಥರದ್ದೆಲ್ಲ ಅದನ್ನು ಸೂಚಿಸ್ತಾ ಇದೆ. ಇದಕ್ಕೇನಪ್ಪ ಪರಿಹಾರ? ಮಕರ ರಾಶಿಯವರಿಗೆ ಪ್ರಧಾನವಾಗಿ ಶ್ರೀನಿವಾಸ ಸನ್ನಿಧಾನಕ್ಕೆ ತುಳಸಿ ಸಮರ್ಪಣೆ ಮಾಡಿ, ತುಳಸಿ ಅರ್ಚನೆ ಮಾಡಿಸಿ, ಇದು ತುಂಬ ತುಂಬ ಸಹಾಯವಾಗುತ್ತೆ. ಇರ್ತಕ್ಕಂಥ ಸಣ್ಣ ಪುಟ್ಟ ತೊಡಕಷ್ಟೇ, ಅವುಗಳ ನಿವಾರಣೆಗೆ ಇದು ತುಂಬ ಸಹಕಾರಿ. ಇನ್ನು ಕುಂಭರಾಶಿ ನೋಡೋಣ.
ಕುಂಭರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಕಿರಿಕಿರಿ ಶುರುವಾಗುತ್ತೆ. ಕಾರಣ ಅಲ್ಲಿ ಜನ್ಮ ಮಾಂದಿ ಕಾರಣದಿಂದಾಗಿ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು. ಏಕಾಗ್ರತೆ ಮುಖ್ಯವಾಗಿ ಯಾವುದೋ ಒಂದು ಕೆಲಸ ಕೈ ಹಾಕಿರ್ತೀರ, ಅದನ್ನು ಮಾಡೋದು ಕಷ್ಟ ಆಗಿಬಿಡುತ್ತೆ, ಅಂಥದ್ದೊಂದು ತೊಡಕನ್ನು ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಸಾಲದ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಬೇಕು. ಕುಂಭರಾಶಿಯವರ ವಾರದ ಆದಿ ಅಷ್ಟು ಏನು ಅಂದುಕೊಂಡ ರೀತಿಯಲ್ಲಿ ಶುರುವಾಗೋದಿಲ್ಲ, ಅದಕ್ಕೇನು ವಿಘ್ನಗಳು, ಕತ್ರಗಳು, ತೊಡಕುಗಳು ಬರ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇತ್ತು, ಸ್ವಲ್ಪ ಹುಷಾರು. ಆದರೆ ನಿಮಗೆ ಧೈರ್ಯ ಇದೆ. ಕುಜ ತೃತೀಯದ ಕುಜ ಸ್ವಲ್ಪ ಉತ್ಸಾಹವನ್ನು, ಅತಿ ಉತ್ಸಾಹ ತರ್ತಾನೆ. ಅತಿ ಉತ್ಸಾಹ ಒಳ್ಳೆಯದಲ್ಲ, ಉತ್ಸಾಹ ಬೇಕು, ಅತಿ ಆದರೆ ತೊಡಕಾಗುತ್ತೆ, ಸ್ವಲ್ಪ ಹುಷಾರು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಕುಂಭರಾಶಿಯವರಿಗೆ ಮಾನಸಿಕ ವ್ಯಥೆ, ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ, ಸ್ತ್ರೀಯರಿಗೆ ಮಾನಸಿಕ ಕುಗ್ತಕ್ಕಂಥದ್ದು, ಇಂಥ ವಿಚಾರಗಳಲ್ಲಿ ಸ್ವಲ್ಪ ತೊಡಕಿದೆ. ಆದರೆ ಕುಜನ ಪರಿವರ್ತನೆ ಇದೆ, ಅದು ಏನಪ್ಪ ಮಾಡುತ್ತೆ ಅಂದರೆ ಗೃಹ ಗೃಹ ನಿರ್ಮಾಣ ಅಥವಾ ನಿವೇಶನ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಬಲ ಕೊಡುತ್ತೆ, ಒಂದು ಫೋರ್ಸ್ ಕೊಡುತ್ತೆ. ಸ್ವಲ್ಪ ಸಾಲಬಾಧೆಯೂ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ. ಕುಂಭರಾಶಿಯವರು ಈ ವಾರ ಸ್ವಲ್ಪ ಮಟ್ಟಿಗೆ ಡಲ್ ಆಗಿರ್ತದೆ. ಇದರಿಂದ ಹೊರಬರಬೇಕಲ್ಲ, ಇದಕ್ಕೇನು ಪರಿಹಾರ ಗಮನಿಸಿ. ಕುಜರಾಶಿ ಕುಂಭರಾಶಿಯವರು ಬಹಳ ಮುಖ್ಯವಾಗಿ ಈಶ್ವರ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ. ಪ್ರತಿ ದಿವಸ ಒಂದು ಸ್ವಲ್ಪ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಕ್ಕಿಯನ್ನು ಸಮರ್ಪಣೆ ಮಾಡಿದ್ರೆ ನೋಡಿ ಯಾವ ತೊಡಕು ಇರೋದಿಲ್ಲ, ಹೊರಗೆ ಬರ್ತೀರ ಕಷ್ಟದಿಂದ. ಇನ್ನು ಮೀನರಾಶಿ ಗಮನಿಸೋಣ. ಮೀನರಾಶಿಯವರಿಗೆ ದಿವಸ ಮಕ್ಕಳ ವಿಚಾರದಲ್ಲಿ ಮನಸ್ ತುಂಬ ಮಾನಸಿಕವಾಗಿ ಬಲ ಬರ್ತದೆ, ಸಹಕಾರ ಸಿಗುತ್ತೆ. ಚಂದ್ರ ಚೆನ್ನಾಗಿದ್ದಾನೆ ಆ ಕಾರಣದಿಂದಾಗಿ. ಆದರೆ ದಾಂಪತ್ಯದಲ್ಲಿ ಮನಸ್ತಾಪ ಇದೆ, ಸಾಲ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಮತ್ತು ನಷ್ಟತೆಯನ್ನು ಸೂಚಿಸ್ತಾ ಇದೆ. ಬಹಳ ಮುಖ್ಯವಾದದ್ದು ಕಳೆದು ಹೋಗ್ತಕ್ಕಂಥ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಬೇಕು, ಸಾಲ ವಿಚಾರದಲ್ಲೂ ಕೂಡ ಎಚ್ಚರವಾಗಿರಬೇಕು ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸಾಲಬಾಧೆ ಹೆಚ್ಚಾಗುತ್ತೆ. ಕಾರಣ ಅಲ್ಲಿ ಚಂದ್ರನು, ಮಾಂದಿಯು ಇವುಗಳ ಸಂಚಾರ ಏನಿದೆ ಅದು ನಿಮಗೆ ಎಕ್ಸಾಕ್ಟಾಗಿ ಸಾಲ ಸ್ಥಾನಗಳಲ್ಲಿ ಸಂಚರಿಸೋದ್ರಿಂದ ತೊನ್ ತೊಂದರೆ ಆಗುತ್ತೆ ನಿಮಗೆ. ಹುಂಬತನ, ಅದು ಈ ಮೂರನೇ ಮನೆಗೆ ಸಂಚರಿಸುವ ಕುಜನಿಂದಾಗಿ ಹುಂಬತನ ಬರುತ್ತೆ. ಹೋರಾಟ ಮಾಡಿ ಗೆಲ್ತೀನಿ ಅಂತಕ್ಕಂಥ ಒಂದು ಅದು ಅದು ಏನಾಗುತ್ತೆ, ಅರಿವಿಲ್ಲದೆ ಮುನ್ನುಗ್ಗೋದು ಬಹಳ ಡೇಂಜರ್. ಆ ರೀತಿಯ ಒಂದು ತೊಡಕಿದ್ದು. ಹೀಗಾಗಿ ಸ್ವಲ್ಪ ಸಮಾಧಾನ ಬೇಕು, ಸಮಾಧಾನ ಬೇಕು. ಈ ವಾರದಲ್ಲಿ ನಿಮಗೆ ಬಹಳ ಪ್ರಧಾನವಾಗಿ ನೀವು ಆರಾಧನೆ ಮಾಡ್ತಕ್ಕಂಥದ್ದು ಏನಪ್ಪ, ಈ ಒಂದು ತೊಡಕುಗಳನ್ನು ಬಿಡಿಸ್ಕೊಳ್ಬೇಕಿದ್ರೆ ನೋಡಿ, ಒಂದು ಕುಜನ ಪರಿವರ್ತನೆಯೂ ಬೇಕು. ಆ ಪರಿವರ್ತನೆಯ ತೊಡಕನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅವನು ಶುಕ್ರನ ಮನೆಗೆ ಅಮ್ಮನವರಮ್ಮ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ದುಮ್ ದುರ್ಗಾ ಯೇ ನಮಃ, ಇದು ನಿಮ್ಮನ್ನು ಕಾಪಾಡುತ್ತೆ, ರಕ್ಷಣೆ ಮಾಡುತ್ತೆ, ಆ ಹುಂಬತನದಿಂದ ಆಗ್ತಕ್ಕಂತಹ ತೊಡಕುಗಳನ್ನು ಬಿಡಿಸಿಕೊಡುತ್ತೆ. ಇದನ್ನು ಮಾಡಿ. ಇವು ಹನ್ನೆರಡು ರಾಶಿಗಳ ಫಲಾಫಲಗಳು.
ಇಂದಿನ ಸಂಚಿಕೆಯಲ್ಲಿ ಇಡೀ ವಾರದ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಧನ್ಯವಾದಗಳು ತಮಗೆ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಾರ ಭವಿಷ್ಯ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.